ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
Yes, first class sir.
ಬನ್ನಿ ಮೇಡಮ್, ನಾವು ಇವತ್ತು ನಮ್ಮ ಶಾಪ್ ಇಂಟ್ರೊಡಕ್ಷನ್ ತಗೊಂಡು ಹಾಗೆ ನಮ್ಮಲ್ಲಿ ಇವತ್ತು ಬಂದಿರ್ತಕ್ಕಂಥ ಹೊಸ ವೆರೈಟೀಸ್ನ ತೋರಿಸೋಣ ಮೇಡಮ್.
Okay sir.
ನಮ್ಮ ಹೆಸರು ಪ್ರಕಾಶ್ ಅಂತ ಮೇಡಮ್. ನಮ್ಮ ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ದಯವಿಟ್ಟು ನಾನು ಇನ್ನೊಂದು ಮಾತು ಹೇಳ್ತೀನಿ, Rajatha Complex ಮೆಟ್ಲತ್ತ ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಅಲ್ಲ, ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಆಗಿದೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ.
Yes sir.
ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನೋಡಿದ್ರೆ ನಾನು ನಿಮಗೆ ಒಂದು ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ
ಬನ್ನಿ ಮೇಡಮ್, ಸ್ಟಾರ್ಟ್ ಮಾಡೋಣ ವಿಡಿಯೋಸ್.
ಹೇಳಿ ಸರ್, ಇವತ್ತಿನ ಕಲೆಕ್ಷನ್ಸ್.
ಮೇಡಮ್ ಇವತ್ತಿನ ಕಲೆಕ್ಷನ್ ಮಾಮೂಲಿ ತೋರ್ಸಾಗೇನೆ ಇವತ್ತು ಕೂಡ ಇನ್ನೂರೈವತ್ತು ರೂಪಾಯಿ ರೇಂಜಲ್ಲಿ ಒಂದು ಲೆನಿನ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ.
ಎಸ್, ಹಾಂ
But every time design different ಆಗಿ ಕೊಡ್ತೀನಿ. ದಯವಿಟ್ಟು ನಾನು ವೀಕ್ಷಕರು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನಮ್ಮ ಶಾಪಿಗೆ ಬಂದು ಬಂದು ಅಟ್ಲೀಸ್ಟ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ವೆರೈಟೀಸ್ ನೋಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ತಗೊಳ್ಳಿ, ಇಲ್ಲ ಬೇಡ.
ಹಾಂ ಹಾಂ
ನಾನು ಯಾರಿಗೂ ಫೋರ್ಸ್ ಮಾಡಲ್ಲ. ದಯವಿಟ್ಟು ಬಂದು ವೆರೈಟೀಸ್ ನೋಡ್ಕೊಂಡು ಹೋಗಿ ಅಂತ ನಾನು ರಿಕ್ವೆಸ್ಟ್ಲಿ ಕೇಳ್ಕೊಳ್ತೀನಿ. ವೆರೈಟೀಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ ಅಬ್ಸರ್ವ್ ಮಾಡ್ಬೋದು. ಇನ್ನೂರೈವತ್ತು ರೂಪಾಯಿ ಕ್ವಾಲಿಟಿ ಕೂಡ ನಮ್ಮಲ್ಲಿ ನಿಮಗೆ ಕಲ್ಲರು ಕ್ವಾಲಿಟಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ.
ಸೂಪರ್.
ಏನಾದ್ರು ಸಮಸ್ಯೆ ಆದರೆ ವಾಪಸ್ ಕೊಡ್ಬೋದು ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಇನ್ನೂರ ಐವತ್ತು ರೂಪಾಯಿ ಸೀರೆ ಇದು. ಸೊ ಪ್ರತಿದಿನ ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಸೀರೆಗಳನ್ನೆಲ್ಲ ವೀಡಿಯೋಸ್ಗಳೆಲ್ಲ ಬರ್ತಾ ಇರುತ್ತೆ. ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸು. ಯಾರಿಗಾದ್ರೂ ಬೇಕು ಅಂದರೆ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ಈ ಸೀರೆಯಲ್ಲಿ ಯಾವ್ದಾದ್ರು ಇಷ್ಟ ಆಯ್ತಾ ಈಗಲೇ ಬಂದು ಖರೀದಿ.
ಈ ಸಲ ಒಂದು ಬ್ಯೂಟಿಫುಲ್ ಆದಂಥ ಕಾಜೋಲ್ ಸಾರಿ ಕೊಡ್ತಾ ಇದ್ದೀನಿ.
ಕಾಜಲ್ ಸ್ಯಾರಿ, ಓಕೆ, ಚೆನ್ನಾಗಿದೆಯೇ?
ಕ್ವಾಲಿಟಿ ಎಕ್ಸಲೆಂಟ್ ಇದೆ ಮೇಡಮ್. ಸಾಫ್ಟ್ ಕ್ಲಾತು, ಬರೀ ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್.
ಹಾಂ, ಮುನ್ನೂರ ಎಪ್ಪತ್ತು ರೂಪಾಯಿ.
ಇದು ತ್ರೀ ಸೆವೆಂಟಿ ರುಪೀಸ್ಗೆ ಸೂಪರ್ ಆಗಿದೆ ಸಾರಿ.
ಹಾಂ ಹಾಂ
ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ಬನ್ನಿ ಚೆಕ್ ಮಾಡಿ ಕ್ವಾಲಿಟಿನ, ಆಮೇಲೆ ಸಾರಿ ಬೈ ಮಾಡಿ. ನೋಡಿ ಹೇಗಿದೆ ಸಾರಿ, ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ ನೋಡಿ
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ಕಲೆಕ್ಷನ್ಸ್ ನಿಮಗೆ ಏನಾದರೂ ಇಷ್ಟನಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆ ಕಲರ್ಸ್ಗಳು.
ನೋಡಿ, ವರ್ಲಿ ಪ್ರಿಂಟೆಡ್ ಸ್ಯಾರೀಸ್ಗಳೆಲ್ಲ ಕೂಡ ಅವೈಲೇಬಲ್ ಇದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ, ಇದಲ್ಲದೆ ತುಂಬ ಕಲರ್ಸ್ ಕಾಂಬಿನೇಷನ್ಸ್, ವೆರೈಟೀಸ್ ಎಲ್ಲ ಇಲ್ಲಿ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಸಿಗ್ತದೆ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಫೋರ್ ಫಿಫ್ಟಿ ರೇಂಜಲ್ಲಿ pure linen sari.
Yes, so friends, linen cotton ಸ್ಯಾರೀಸ್ಗಳು.
Linen sari ಬರುತ್ತೆ, ಸಖತ್ತಾಗಿದೆ ಸಾರಿ ನೋಡಿ, Linen cotton saris
S, colour combination ಅಂತೂ ಬ್ಯೂಟಿಫುಲ್ ಆಗಿದೆ.
ನೋಡಿ.
ಫುಲ್ಲಿ ಪೇಸ್ಟಲ್ಸ್, ಡಾರ್ಕ್ ಶೇಡ್ಸ್ ಎಲ್ಲ ಥರದ ಕಲರ್ಸ್ ಕಾಂಬಿನೇಷನ್ಸ್ ಅಲ್ಲೂ ಮಾಡ್ತಾ ಇದ್ದಾರೆ.
ಹೌದು,
ಬ್ಯೂಟಿಫುಲ್ ಅಂದ್ರೆ ಬ್ಯೂಟಿಫುಲ್ ಆಗಿರುವಂಥ ಸಾಫ್ಟ್ ಸ್ಯಾರೀಸು. ಸೀರೆ ನೀವು ಟಚ್ ಮಾಡುವಾಗಲೇ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಸೂಪರ್ ಫೀಲ್ ಬರುತ್ತೆ. ನಿಮಗೆ ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ, ಜಸ್ಟ್ ಸ್ಯಾಂಪಲ್ ಪೀಸ್ ಮಾತ್ರ ಇಲ್ಲಿ ತೋರಿಸ್ತಾ ಇದ್ದಾರೆ.
ತುಂಬ ತುಂಬ
ನೀವು ಅಂಗಡಿ ವಿಸಿಟ್ ಮಾಡಿದ್ರೆ ತುಂಬಾ ಕಲೆಕ್ಷನ್ ಸಿಗುತ್ತೆ.
ವೆರೈಟೀಸು ಜಾಸ್ತಿ ಸಿಗುತ್ತೆ. ಜೊತೆಗೆ ಇನ್ನೊಂದು ಏನಂದ್ರೆ ಮೇಡಮ್ ಅಂದರೆ ಈ ನಾನ್ನೂರೈವತ್ತು ರೂಪಾಯಿಂದ ನಮ್ಮಲ್ಲಿ ನಿಮಗೆ ಸ್ಪೆಷಲ್ ಆಫರ್ ಸೆಟ್ ಆಗುತ್ತೆ.
ಹಾಂ ಸರ್, ಓ.
ಓಕೆ.
ಏನು ಸ್ಪೆಷಲ್ ಆಫರ್ ಅಂದರೆ, ಮಿಸ್ ಮ್ಯಾಚ್ ಮಾಡಿ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ವಿಶೇಷವಾಗಿ ಹೇಳ್ತಾ ಇದ್ದೀನಿ ಮೇಡಮ್, ಅಂದರೆ ಏನಂತಂದರೆ ನಮ್ಮ ಈಗ ಸೇಲ್ಸ್ ಕಸ್ಟಮರ್ಸ್ ಇರ್ತಾರೆ, ಏನಪ್ಪ ಇವರು ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ, ರಿಟೇಲ್ ಕಸ್ಟಮರ್ಗೂ ಅದನ್ನೇ ಕೊಡ್ತಾ ಇದ್ದಾರೆ, ಆ ಥರ ಎಲ್ಲ ಏನಿಲ್ಲ. ನಿಮಗೆ ಸೇಲ್ಸ್ ಕಸ್ಟಮರ್ಸ್ಗೆ ನೀವು ಖಂಡಿತವಾಗಿಯೂ ಬನ್ನಿ, ನಿಮಗೆ ಸಪ್ರೇಟಾಗಿ ಪ್ರೈಸ್ ಇರುತ್ತೆ.
ಹ್ಞೂ ಓಕೆ
ಯಾಕಂತಂದ್ರೆ ಅದನ್ನೆಲ್ಲ ಓಪನ್ ಅಪ್ಪಲ್ಲಿ ಹೇಳ್ತೀನಿ, ಸೇಲ್ಸ್ಗೆ ಅಂತ ಬಂದರೆ ಪ್ರೈಸು ಡಿಫ್ರೆಂಟ್ ಇರುತ್ತೆ. ಬನ್ನಿ, ದಯವಿಟ್ಟು ಖರೀದಿ ಮಾಡಿ, super saris.
Okay so friends ಕೇಳಿದ್ರಲ್ಲ, ಇವರು ಆನ್ಲೈನ್ ಸಾರಿ ಆಫ್ಲೈನ್ ಬಿಸ್ನೆಸ್ಸಲ್ಲಿ ಸೇಲ್ಸ್ ಕಸ್ಟಮರ್ಸ್ಗೂ ಕೂಡ ಇವ್ರು ನಿಮಗೆ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡ್ಕೊಡ್ತಾ ಇದ್ರೆ, ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪೋಚ್.
ಸೊ ನಾನು ನಿಮಗೆ ಕೊಡ್ತೇನೆ ಒಂದು ಕಾಪರ್ ಬ್ರೊಕೆಟ್ ಸಾರಿ, ಬ್ಯೂಟಿಫುಲ್ ಆಗಿದೆ. ಕ್ಲಾತ್ ಅಂತ ತುಂಬಾನೇ ಸಾಫ್ಟ್ ಆಗಿದೆ.
ಓಕೆ
ನಾನು ರಿಯಲಿ ಹೇಳ್ತೀನಿ, ಈ ಕ್ಲಾತ್ನ ಚಾಲೆಂಜಿಂಗ್ ಪ್ರೈಸ್ ಆಗಿ ಕೊಡ್ತಾ ಇದ್ದೀನಿ, ಫೈವ್ ಹಂಡ್ರೆಡ್ ರುಪೀಸು. ಈ ಕ್ವಾಲಿಟಿ, ಈ ಕ್ಲಾತ್ ನೀವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿ, hundred percent guarantee.
ಹಾಂ
Five hundred ರುಪೀಸ್ಗೆ beautiful ಸಾರಿ ಕೊಡ್ತಾ ಇದ್ದೀನಿ, ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಕಾಪರ್ ಬ್ರೊಕೆಟ್ ಸಾರಿ ನೋಡಿ.
ಎಸ್ ಫ್ರೆಂಡ್ಸ್, ಆ್ಯಕ್ಚುಲ್ ಆಗಿ ಇದ್ರ ಬಗ್ಗೆ ನಾನು ಹೇಳಬೇಕು. ಇದು ಬಂದ್ಬಿಟ್ಟು ಇವ್ರ ಹತ್ರ ಸೆಟ್ ವೈಸ್ ಸಿಗುತ್ತೆ, ಅಸಾರ್ಟೆಡ್ ಪೀಸ್ ಅಲ್ಲ.
ಎಸ್
ನಿಮಗೆ ಇದರಲ್ಲೇ ಯಾವ್ದಾದ್ರು ಕಲರ್ಸ್ ಇಷ್ಟ ಆಗಿ ಯೂನಿಫಾರ್ಮ್ ಥರ ಬೇಕಾ, ಇಲ್ಲ ಎಲ್ಲ ಥರದ ಕಲರ್ಸು ಸೆಟ್, ಒಂದು ಸೆವೆನ್ ಕಲರ್ಸ್ ಸಿಕ್ಸ್ ಕಲರ್ಸ್ ಎಲ್ಲ ಸೆಟ್ ಆಗಿ ನಿಮಗೆ ಬೇಕು ಅಂದ್ರೂ ಕೂಡ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಅದು ಈ ಪ್ರೈಸ್ಗೆ ಈ saree super duper worthy saree, old stock ಅಲ್ಲ, ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್, ಕಟ್ಟು ಕೂಡ ಬಿಚ್ಚಿರೋದಿಲ್ಲ, ಅಷ್ಟು ಸೂಪರ್ ಆಗಿರುವಂಥ ಸೀರೆ.
ಯಾ
ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಈ ಸಲ ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ side small border, complete body plain ಬರುತ್ತೆ.
ಹಾಂ
ಪಲ್ಲು ಬಂದು ಫ್ಯಾನ್ಸಿ ಪಲ್ಲು ನೋಡ್ಕೊಬಿಡಿ.
ಸೂಪರ್ ಆಗಿದೆ ಸರ್, ಲ್ಯಾವೆಂಡರ್ colour.
ಕಲರ್ಸ್ಗಳು ಈ ಸಲ ಸಖತ್ತಾಗಿ ಮಾಡಿಸಿದೀನಿ ನೀವು ಐಟಮ್ ಅಲ್ಲಿ madam.
Yes, it's my real and favourite colour.
ಆರ್ನೂರ ಐವತ್ತು ರೂಪಾಯಿ ಬೆಲೆ ಈ ಸಾರಿ ನಿಮಗೆ ನಾನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ಪ್ರೈಸ್ ಇದು ಈ ವೆರೈಟಿ.
ಹಾಂ ಓಕೆ
ಬಟ್ ಕ್ವಾಲಿಟಿ ಚೆಕ್ ಮಾಡಿ ತಗೊಳ್ಳಿ. ನಾನೂರ ಐವತ್ತು ರೂಪಾಯಿ ಸೀರೆನೂ ನೋಡಿ, ಆರ್ನೂರ ಐವತ್ತು ರೂಪಾಯಿ ಸೀರೆನೂ ಕ್ವಾಲಿಟಿ ಚೆಕ್ ಮಾಡಿ ಸೀರೆ ತಗೊಳ್ಳಿ ನೀವು.
ಹ್ಞೂ
ಈ ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ
ಖಂಡಿತ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು.
ನೋಡಿ. ಕಲರ್ಸ್ಗಳು ನೋಡಿ ಹೆಂಗಿದೆ, ಕಲರ್ಸ್ಗಳು
ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಯುನೀಕ್ ಆಗಿದೆ, ವೆರೈಟಿ ಸೂಪರ್ ಆಗಿದೆ. ಆರುನೂರ ಆರುನೂರ ಐವತ್ತು ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಅಂತಲೇ ನನ್ನ ಕೇಳಿದ್ರೆ ನಾನು ಹೇಳ್ತೀನಿ.
ಸಖತ್ತಾಗಿದೆ. ಜೊತೆಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋದ್ರೆ ನಿಮ್ಗೆ ಇನ್ನೂ ಕಡಿಮೆ ಆಗ್ಬಿಡುತ್ತೆ ನೋಡಿ. ಬೆಂಟೆಕ್ಸ್ ಬಾರ್ಡರ್ ಕೂಡ ಇದೆ ಇದರಲ್ಲಿ.
ಹೌದೌದು, ಅಡಿಷ್ನಲ್ ಟೆನ್. ಹೌದು, ಬೆಂಟೆಕ್ಸ್ ಬಾರ್ಡರ್ ಇದೆಯಲ್ಲ ಸರ್, ಹೊಸ ಕಲೆಕ್ಷನ್.
<laughs> ಎಸ್ ಮೇಡಮ್, ಈ ಸಲ ಡಿಫ್ರೆಂಟ್ ಆಗಿ ಮಾಡಿಸಿದ್ದೀನಿ ಮೇಡಮ್ ವೆರೈಟಿ ಇದು.
ಹಾಂ ಹಾಂ
ಟೋಟಲಿ ನ್ಯೂ ಆಗಿ ಮಾಡ್ಸಿದ್ದೀನಿ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಸಿಕ್ಸ್ ಫಿಫ್ಟಿ ರೇಂಜು, ಜೊತೆಗೆ ಟೆನ್ ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಆಗುತ್ತೆ ನಿಮಗೆ.
ಸೂಪರ್. ಸೊ ಯಾರಿಗಾದ್ರು ಬೇಕಾ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್.
ನೋಡಿ ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಅಂತಂದ್ರೆ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು madam ಅಂದರೆ seven fifty rupees, ಏಳ್ನೂರ ಐವತ್ತು Budget friendly sir.
Okay, seven fifty budget friendly.
ನನಗೆ ಕೊಡೋದೆಲ್ಲ ಬಜೆಟ್ ಫ್ರೆಂಡ್ಲಿನೇ.
ಬ್ಲೌಸ್ ನಮಗೆ ಈ ಥರ ಬರುತ್ತಾ?
ಏ ಸಖತ್ತಾಗಿದೆ ಮೇಡಮ್ ಸಾರಿ ಇದು.
ಸ್ವಲ್ಪ ಜನ ಕೇಳ್ತಾರೆ ಸರ್, ಬ್ಲೌಸೇ ತೋರಿಸೋದಿಲ್ಲ ಅಂತಾರ ಮೇಡಮ್ ನೀವು ಅಂತ ಇದ್ದಾರೆ.
ಮೇಡಮ್ ನೋಡಿ, ಇದು ಬಂದು ಪಲ್ಲು, ಇದು ಬಂದು ಬ್ಲೌಸು.
ಹಾಂ ಓಕೆ,
ನೋಡಿ ಟೋಟಲ್ ಬಾಡಿ ಹೀಗೆ ಬರುತ್ತೆ, ಬುಟ್ಟ ಕಂಪ್ಲೀಟ್ ಬಾಡಿ ಬುಟ್ಟ ಬರುತ್ತೆ.
ಇದು ಬಾಡಿ. ಓಕೆ
ವೆರೈಟಿ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ ಸೆವೆನ್ ಫಿಫ್ಟಿ ರುಪೀಸು. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೊಸ ಕಲರ್ಸ್,
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಇದರಲ್ಲಿ ಕೂಡ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಯೂಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಹೊಸ ಕಲರ್ಸೇ ಬರುತ್ತೆ ಮೇಡಮ್ ನೋಡಿ.
ಆಲ್ ಓವರ್ ಸ್ಯಾರಿ ನಮಗೆ ಇದೇನು ಹೇಳೋದು, ವಿತೌಟ್ ಬಾರ್ಡ್ರ್ ಬರುತ್ತೆ. ಆ್ಯಂಡ್ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಇದಕ್ಕೆ ಬಂದಿರುವಂಥ ಬುಟ್ಟ ಬ್ಲೌಸು ಸೂಪರ್ ಆಗಿರುತ್ತೆ. ಸೊ ಏಳ್ನೂರ ಐವತ್ತು ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಬ್ಯೂಟಿಫುಲ್ ಸಾರಿ ಮೇಡಮ್, ಇದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ, ಸಖತ್ ಸಾರಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು silver brocade saree, beautiful saree.
Okay,
ಬೆಲೆ ಬಂದು ಎಂಟುನೂರು ರೂಪಾಯಿ ಮೇಡಮ್ ಅಷ್ಟೇ.
ವಾವ್,
ನೋಡಿ ಹೆಂಗಿದೆ ಸಾರಿ, ಪಲ್ಲು ನೋಡಿ, ಬಾಡಿ ನೋಡಿ,
yes, full all over sari ನಮ್ಗೆ ಈ ಥರ ಬ್ರೊಕೆಟ್ ಬರುತ್ತೆ. ಬ್ಲೌಸ್ ಹೆಂಗೆ ಬರುತ್ತೆ ಸರ್ ಇದಕ್ಕೆ?
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಓಕೆ, ಓ ಬ್ರೊಕೆಟ್ ಬ್ಲೌಸೇ ಎಲ್ಲ ಗ್ರ್ಯಾಂಡ್ ಇದೆ.
ಇದು ಬ್ಲೌಸ್ ಗ್ರ್ಯಾಂಡ್ ಆಗಿದೆ ಬ್ಲೌಸ್, ಸೊ ಟೋಟಲಿ ಗ್ರ್ಯಾಂಡ್ ಸಾರಿನೇ ಟೋಟಲಿ ರಿಚ್ ಆಗಿದೆ ನೋಡಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಡಿಮ್ಯಾಂಡಲ್ಲಿ ಐಟಮ್ ಓಡ್ತಾ ಇದೆ ಮೇಡಮ್ ಇದು,
ಎಸ್, ಇದೆಲ್ಲ ಕೂಡ ನೀವು ಗಿಫ್ಟಿಂಗ್ ಪರ್ಪಸ್ಗೆ ಸೂಪರ್ ಆಗಿರುತ್ತೆ.
ಫುಲ್ ಡಿಮ್ಯಾಂಡಲ್ಲಿ ಓಡ್ತಾ ಇದೆ ಐಟಮ್ ನೋಡಿ.
ಸೊ ಇದರಲ್ಲಿ ನಿಮಗೆ ಎಲ್ಲ ಥರದ್ದು ಕಾಪರ್ ಝರಿ ಬೇಕಾ ಕಾಪರ್ ಝರಿ ಇದೆ, ಅಥವಾ ಏನು ಹೇಳೋದು ಸಿಲ್ವರ್ ಝರಿ ಬೇಕಾ ಸಿಲ್ವರ್ ಝರಿ ಕೂಡ ಸಿಗುತ್ತೆ.
ಹೌದು, ಎಲ್ಲ ನಿಮಗೆ ಸಿಲ್ವರು, ಗೋಲ್ಡು, ಕಾಪರು ಎಲ್ಲ ಥರ ವೆರೈಟಿ ಸಿಕ್ಕತ್ತೆ. ಜೊತೆಗೆ ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ.
ಹ್ಞೂ
ಬನ್ನಿ ಖರೀದಿ ಮಾಡಿ, ಸೂಪರ್ ವರ್ತಿ ಸಾರಿ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ. ಜೊತೆಗೆ ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಬಿಡುತ್ತೆ.
ಕಾಮನ್ ಆಗಿ ಸಿಕ್ಬಿಡುತ್ತೆ. ಎಸ್, ಬೇಕಾದರೆ ಇದನ್ನು ಕೂಡ ಬಂದು.
ಈ ಪಿಂಕ್ ಹಾಕೋಣ ಮೇಡಮ್.
ಹಾಂ ಸರ್,
ಈ ಕಾಟನ್ ಸಾರಿ ಟಚ್ ಮಾಡಿ ಮೇಡಮ್, ಹೆಂಗಿದೆ ಅಂತ ನೋಡಿ ಮೇಡಮ್.
ಎಸ್,
ಸಖತ್ತಾಗಿದೆ ಮೇಡಮ್ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ, ಸಖತ್ ಐಟಮು, ತುಂಬ ತಿನ್ನಾಗಿದೆ, ಸಾಫ್ಟ್ ಆಗಿದೆ.
ಸೂಪರ್ ಆಗಿದೆ ಸರ್. ಹ್ಞೂ
ವೆರೈಟಿ ಅಂತೂ ನೀವು ಹುಡುಕೊಂಬರ್ಬೇಕು, ಅಷ್ಟು ಚೆನ್ನಾಗಿ. ಒಂದ್ಸಲಿ ಉಟ್ರೆ ನೀವು ಖಂಡಿತವಾಗಿ ಕೇಳ್ತೀರಾ, ಅಷ್ಟು ಚೆನ್ನಾಗಿದೆ ಸಾರಿ. ಕಾಟನಲ್ಲಿ ಸೂಪರ್ ಆಗಿದೆ ಸಾರಿ ಇದು.
ಎಸ್, ಸೊ ಫ್ರೆಂಡ್ಸ್
ಎಲ್ಲರೂ ಕಾಟನಲ್ಲಿ ಕೇಳ್ತಾರೆ, ಅದಕ್ಕೋಸ್ಕರ ಕಾಟನಲ್ಲಿ ಒಂದು ಡಿಸೈನರ್ ಸಾರಿ ತಂದಿದ್ದೀನಿ. ಇದು ಬಂದು ಸಿಕ್ಕೋ ಕಾಟನ್ ಸ್ಟೈಲ್ ಬರುತ್ತೆ. ವೆರೈಟಿ ಸಖತ್ತಾಗಿದೆ ನೋಡಿ. ಬೆಲೆ ಬಂದು ಒಂಬೈನೂರು ರೂಪಾಯಿ ಮೇಡಮ್ ಇದು.
ಒಂಬೈನೂರು ರೂಪಾಯಿ. ಸೂಪರ್.
ಒಂಬೈನೂರು ರೂಪಾಯಿ ಐಟಮ್ ನೋಡಿ ಮೇಡಮ್ ಹೇಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಇದೆ. ಕಲರ್ಸು, ಡಿಸೈನ್ಸು ಎಲ್ಲ ಟೋಟಲಿ ನ್ಯೂ ಆಗಿದೆ ನೋಡಿ. ಇದೆಲ್ಲ ಬಂದು new varieties, nine hundred rupees price. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್.
ಎಸ್, ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕಾ ಈಗಲೇ ಬಂದು ಪರ್ಚೇಸ್ ಮಾಡಿ.
ಈಗ ನೆಕ್ಸ್ಟ್ ಒಂದು ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಕಂಪ್ಲೀಟ್ ಸಾರಿ ಗ್ರ್ಯಾಂಡ್ ಆಗಿ ಬರುತ್ತೆ, ಕಂಪ್ಲೀಟ್ ಡಿಸೈನರ್ ಮೇಡಮ್. ಚಿಕ್ಕ ಚಿಕ್ಕ ಡಿಸೈನ್ ಬರುತ್ತೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ರುಪೀಸ್ ಮೇಡಮ್, ಸಾವಿರ ರೂಪಾಯಿ.
ಸಾವಿರ ರೂಪಾಯಿ.
ವೆರೈಟಿ ಅಂತೂ ತುಂಬ ಚೆನ್ನಾಗಿದೆ. ಕ್ಲಾತು ತುಂಬ ಸಾಫ್ಟ್ ಕ್ಲಾತ್ ಮೇಡಮ್ ಇದು. ಒಂದು ಚೂರು ಹರಡೋದಾಗಲಿ ಮತ್ತೊಂದಾಗಲಿ ಏನು ಸಮಸ್ಯೆ ಬರುತ್ತೆ, ಸ್ಟಿಫ್ ಇಲ್ಲ ಸಾರಿ, ತುಂಬ ಸಾಫ್ಟಾಗಿ ಬರುತ್ತೆ ನೋಡಿ.
Yes, final collections of this video.
Yes
Thousand ರುಪೀಸಲ್ಲಿ beautiful ಆಗಿರುವಂಥ ಸೀರೆ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆ್ಯಂಡ್ ಬೆಸ್ಟ್ collections ಇದಾಗಿರುತ್ತೆ.
yes yes madam, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿ ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.